ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅಂಗಡಿಯಿಂದ ಹೊಸ ಬಟ್ಟೆ ತಂದ ತಕ್ಷಣನೇ ಅದನ್ನ ತೊಳೆಯದೆ ಹಾಗೇನೆ ಹಾಕೊಂಡ್ಬಿಡ್ತೀರಾ? ಹಾಗಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ನೀವೊಂದು ದೊಡ್ಡ ತಪ್ಪು ಮಾಡ್ತಿದ್ದೀರಾ. ಹೊಸ ಬಟ್ಟೆ ಹಾಕುವ ಮುನ್ನ ಅದನ್ನ ಯಾಕೆ ಖಂಡಿತ ತೊಳಿಬೇಕು ಅನ್ನೋದನ್ನ ಇವತ್ತು ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹೊಸ ಬಟ್ಟೆ ಅಂದ್ರೆ ಶುದ್ಧ, ಫ್ರೆಶ್ ಅಂತ ನಾವೆಲ್ಲ ಅಂದುಕೊಳ್ತೀವಿ. ಆದ್ರೆ ಅದು ಸತ್ಯ ಅಲ್ಲ. ಆ ಬಟ್ಟೆ ನಿಮ್ಮ ಕೈ ಸೇರೋದ್ರೊಳಗೆ ಹಲವಾರು ಹಂತಗಳನ್ನ ದಾಟಿ ಬಂದಿರುತ್ತೆ. 1. ರಾಸಾಯನಿಕಗಳ ಹಾವಳಿ. ನಿಮ್ಮ ಹೊಸ ಬಟ್ಟೆಗಳು ಸುಕ್ಕುಗಟ್ಟದೆ ಹೊಳೆಯುವಂತೆ ಕಾಣಲು ಅವುಗಳಿಗೆ ಸಾಕಷ್ಟು ರಾಸಾಯನಿಕಗಳನ್ನ ಬಳಸ್ತಾರೆ. ಉದಾಹರಣೆಗೆ ಫಾರ್ಮಲ್ಡಿಹೈಡ್ ಅನ್ನೋ ರಾಸಾಯನಿಕವನ್ನ ಬಟ್ಟೆ ಸುಕ್ಕುಗಟ್ಟದೆ ಇರಲು ಮತ್ತು ಶಿಲೀಂಧ್ರ ಬರದಂತೆ ತಡೆಯಲು ಉಪಯೋಗಿಸ್ತಾರೆ. ಬಣ್ಣಗಳು ಪರ್ಮನೆಂಟ್ ಆಗಿ ಇರಲು ಬೇರೆ ಬೇರೆ ಡೈಗಳನ್ನ ಬಳಸ್ತಾರೆ. ಈ ರಾಸಾಯನಿಕಗಳು ನಮ್ಮ ಚರ್ಮಕ್ಕೆ ಅಲರ್ಜಿ, ತುರಿಕೆ ಅಥವಾ ಬೇರೆ ತರಹದ ಚರ್ಮದ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಅದರಲ್ಲೂ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಇದು ತುಂಬಾ ಅಪಾಯಕಾರಿ. ನಾವು ಬೆವರ್ತಿರುವಾಗ ಈ ರಾಸಾಯನಿಕಗಳು ಚರ್ಮದ ಮೂಲಕ ದೇಹದೊಳಗೆ ಸೇರ್ಕೊಳ್ಳುವ ಸಾಧ್ಯತೆಯೂ ಇರುತ್ತೆ. 2. ಕಣ್ಣಿಗೆ ಕಾಣದ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು. ಒಂದು ಹೊಸ ಬಟ್ಟೆ ಅಂಗಡಿಗೆ ಬರೋದ್ರೊಳಗೆ ಕಾರ್ಖಾನೆಯಿಂದ ಪ್ಯಾಕಿಂಗ್, ಸಾಗಾಣಿಕೆ ಮತ್ತು ಅಂಗಡಿಯಲ್ಲಿ ಬೇರೆ ಬೇರೆ ಜನರು ಅದನ್ನು ಮುಟ್ಟಿರ್ತಾರೆ, ಟ್ರೈ ಮಾಡಿರ್ತಾರೆ. ಇಷ್ಟೇ ಅಲ್ಲದೆ ಕೆಲವೊಮ್ಮೆ ಅಂಗಡಿಯಲ್ಲಿ ಕೆಲಸ ಮಾಡುವವರು ಕೂಡ ಆ ಬಟ್ಟೆಗಳನ್ನ ಹೆಚ್ಚು ಬಾರಿ ಮುಟ್ಟಿರ್ತಾರೆ. ಹೀಗಾಗಿ ಆ ಬಟ್ಟೆಗಳ ಮೇಲೆ ಬ್ಯಾಕ್ಟೀರಿಯಾ, ಫಂಗಸ್, ವೈರಸ್ಗಳು ಅಥವಾ ಸಣ್ಣ ಸಣ್ಣ ಸೂಕ್ಷ್ಮ ಜೀವಿಗಳು ಇರುವ ಸಾಧ್ಯತೆ ಇರುತ್ತೆ. ಯಾರಾದ್ರೂ ಅನಾರೋಗ್ಯದಿಂದ ಬಳಲ್ತಿರೋರು ಟ್ರೈ ಮಾಡಿದ್ರೆ ಅವರ ದೇಹದಿಂದ ಬಂದ ಕೀಟಾಣುಗಳು ಬಟ್ಟೆಯ ಮೇಲೆ ಸೇರಿಕೊಂಡಿರಬಹುದು. ಇದೆಲ್ಲವೂ ನಿಮ್ಗೆ ಬೇಡದ ಆರೋಗ್ಯ ಸಮಸ್ಯೆಗಳನ್ನ ತರಬಹುದು. 3. ಬಣ್ಣ ವರ್ಗಾವಣೆ. ಹೊಸ ಬಟ್ಟೆಗಳು, ಅದರಲ್ಲೂ ಡಾರ್ಕ್ ಕಲರ್ ಬಟ್ಟೆಗಳು ಮೊದಲ ಕೆಲವು ಬಾರಿ ತೊಳೆಯುವಾಗ ಬಣ್ಣ ಬಿಡಬಹುದು. ನೀವು ತೊಳೆಯದೆ ಹಾಕೊಂಡ್ರೆ ಆ ಬಣ್ಣ ನಿಮ್ಮ ಚರ್ಮಕ್ಕೆ ಅಂಟಿಕೊಳ್ಳಬಹುದು ಅಥವಾ ನಿಮ್ಮ ದೇಹಕ್ಕೆ ಹತ್ತಿರ ಇರುವ ಬೇರೆ ಬಟ್ಟೆಗಳಿಗೂ ಹರಡಬಹುದು. ಇದರಿಂದ ಎರಡೂ ಬಟ್ಟೆಗಳು ಹಾಳಾಗಬಹುದು ಮತ್ತು ನಿಮ್ಮ ಚರ್ಮಕ್ಕೂ ಕಿರಿಕಿರಿಯಾಗಬಹುದು. ಹೊಸ ಬಟ್ಟೆಯನ್ನ ಮೊದಲು ತೊಳೆಯೋದ್ರಿಂದ ಈ ಹೆಚ್ಚುವರಿ ಬಣ್ಣವನ್ನ ತೆಗೆದುಹಾಕಲು ಸಹಾಯವಾಗುತ್ತೆ. 4. ಬಟ್ಟೆಯ ಅನುಭವ ಮತ್ತು ಫಿಟ್. ಕೆಲವು ಹೊಸ ಬಟ್ಟೆಗಳು ಸ್ವಲ್ಪ ಗಟ್ಟಿಯಾಗಿ ಅಥವಾ ಮುರುಟಿರುವಂತೆ ಕಾಣಬಹುದು. ಇದಕ್ಕೆ ತಯಾರಿಕಾ ಪ್ರಕ್ರಿಯೆಯಲ್ಲಿ ಬಳಸುವ ಸೈಸಿಂಗ್ ಏಜೆಂಟ್ಸ್ ಅನ್ನೋ ರಾಸಾಯನಿಕಗಳು ಕಾರಣ. ಮೊದಲ ಬಾರಿಗೆ ತೊಳೆಯೋದ್ರಿಂದ ಬಟ್ಟೆ ಮೃದುವಾಗತ್ತೆ ಮತ್ತು ಧರಿಸಲು ಹೆಚ್ಚು ಆರಾಮದಾಯಕವಾಗುತ್ತೆ. ಜೊತೆಗೆ ಕೆಲವು ಬಟ್ಟೆಗಳು ಮೊದಲ ವಾಶ್ನಲ್ಲಿ ಸ್ವಲ್ಪ ಶ್ರಿಂಕ್ ಆಗುತ್ತೆ. ಹೀಗಾಗಿ ಮೊದಲೇ ತೊಳೆದುಕೊಂಡ್ರೆ ಬಟ್ಟೆ ನಿಮ್ಮ ದೇಹಕ್ಕೆ ಎಷ್ಟು ಫಿಟ್ ಆಗುತ್ತೆ ಅನ್ನೋದು ತಿಳಿಯುತ್ತೆ. ಹಾಗಾದ್ರೆ ಹೊಸ ಬಟ್ಟೆಗಳನ್ನು ಹೇಗೆ ತೊಳಿಬೇಕು? ಸಾಮಾನ್ಯ ಡಿಟರ್ಜೆಂಟ್ ಬಳಸಿ. ಹೊಸ ಬಟ್ಟೆಗಳನ್ನು ತೊಳೆಯಲು ಸಾಮಾನ್ಯವಾದ ಮೃದುವಾದ ಡಿಟರ್ಜೆಂಟ್ ಸಾಕು. ಬಲವಾದ ರಾಸಾಯನಿಕ ಡಿಟರ್ಜೆಂಟ್ ಅಥವಾ ಫ್ಯಾಬ್ರಿಕ್ ಸಾಫ್ಟ್ನರ್ಗಳನ್ನ ಮೊದಲ ಬಾರಿಗೆ ಬಳಸಬೇಡಿ. ತಂಪು ನೀರು. ಬಣ್ಣಗಳು ಬಿಡದಂತೆ ತಡೆಯಲು ತಣ್ಣನೆ ನೀರನ್ನು ಬಳಸುವುದು ಉತ್ತಮ. ಬೇರೆ ಬಟ್ಟೆಗಳ ಜೊತೆ ತೊಳಿಬೇಡಿ. ಮೊದಲ ಬಾರಿಗೆ ಹೊಸ ಬಟ್ಟೆಗಳನ್ನ ಬೇರೆ ಬಟ್ಟೆಗಳ ಜೊತೆ ತೊಳಿಬೇಡಿ. ಪ್ರತ್ಯೇಕವಾಗಿ ತೊಳೆಯುವುದು ಬಣ್ಣ ವರ್ಗಾವಣೆಯನ್ನು ತಡೆಯುತ್ತೆ. Care label. ಪ್ರತಿ ಬಟ್ಟೆಯಲ್ಲೂ ಒಂದು ಕೇರ್ ಲೇಬಲ್ ಇರುತ್ತೆ. ಅದರಲ್ಲಿ ಬಟ್ಟೆ ಹೇಗೆ ತೊಳಿಬೇಕು, ಎಷ್ಟು ಉಷ್ಣಾಂಶದಲ್ಲಿ ತೊಳಿಬೇಕು ಎಂಬ ಮಾಹಿತಿ ಇರುತ್ತೆ. ಅದನ್ನ ತಪ್ಪದೇ ಓದಿ.
ಸ್ನೇಹಿತರೆ, ಹೊಸ ಬಟ್ಟೆಯನ್ನು ತೊಳೆದು ಹಾಕುವುದರಿಂದ ನಿಮ್ಮ ಆರೋಗ್ಯವನ್ನು ರಕ್ಷಿಸಿಕೊಂಡಂತೆ ಆಗುತ್ತೆ ಮತ್ತು ಬಟ್ಟೆಯ ಬಾಳಿಕೆ ಕೂಡ ಹೆಚ್ಚಾಗುತ್ತೆ. ಇದು ಒಂದು ಸಣ್ಣ ಕೆಲಸ ಆದರೂ ಇದರಿಂದ ಸಿಗುವ ಪ್ರಯೋಜನಗಳು ದೊಡ್ಡದ್ದು. ಹಾಗಾಗಿ ಇನ್ಮುಂದೆ ಯಾವಾಗ್ಲೂ ಹೊಸ ಬಟ್ಟೆ ಹಾಕುವ ಮೊದಲು ಒಂದ್ಸಾರಿ ವಾಶ್ ಮಾಡಿ ಹಾಕಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.